ಹಲೋ ಹಾಯ್, ನಾನು Bhavya Gowda. Welcome back to my YouTube channel. ನನ್ನ ಇವತ್ತಿನ ಒಂದು ಲಾಗ್ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಅಕ್ಕನ ಮನೆಯಲ್ಲಿ ಮುಳ್ಕಟ್ಟಮ್ಮನ ಕೂರಿಸಿದ್ದಾರೆ. ನಮ್ಮ ಅಕ್ಕನ ಮನೆಗೂ ಅದೇ ಮನೆ ದೇವರು, ನಮ್ಮ ಅಮ್ಮನ ಮನೆಗೂ ಅದೇ ಮನೆ ದೇವರು, ನಮಗೂ ಅದೇ ಮನೆ ದೇವರು ಮುಳ್ಕಟ್ಟಮ್ಮ ಅಂತ ಹೇಳ್ಬಿಟ್ಟು ತುಂಬಾ ಪವರ್ಫುಲ್ ದೇವರು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ಅಕ್ಕನ ಮನೆಯಲ್ಲೇ ಫಸ್ಟ್ ಟೈಮ್ ಕೂರಿಸಿರೋದು. ತುಂಬಾ ಚೆನ್ನಾಗಿತ್ತು. ನಮಗಂತೂ ನಿಜವಾಗ್ಲೂ ಎಷ್ಟು ಖುಷಿಯಾಗಿತ್ತು ಅಂತ ಹೇಳಿದ್ರೆ ಹೇಳ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಖುಷಿಯಾಗಿತ್ತು. ನೋಡ್ತಾ ಇದ್ದೀರಾ. ನೆಕ್ಸ್ಟು ಒಂದು ದಿನ ನಮ್ಮ ಮನೆಯಲ್ಲಿ ಕೂರಿಸ್ಕೊಂಡು ರಾತ್ರಿ ಎಲ್ಲ ನಾಳೆ ಸಂಜೆ ಕಳಿಸ್ತಾ ಇದ್ದೀವಿ. I think Friday ಅನಿಸುತ್ತೆ. ಫ್ರೈಡೇ ಈವ್ನಿಂಗು ನಾವು ದೇವ್ರನ್ನ ಕಳಿಸ್ಕೊಡ್ತಾ ಇದ್ದೀವಿ. ಆ ದಿನ ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡ್ತಾ ಇದ್ದಾಳೆ ನಮ್ಮಕ್ಕ. ನೀವು ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋದಲ್ಲಿ.
ಕಡೆಗೆ ಹೋಗು, ಒಯ್ಯು. ಅಲ್ಲಿ ಬಾರೆ, ಅವಳ ಹತ್ರಕ್ಕೆ ಬಾರೆ, ಜಾನು ಪಕ್ಕಕ್ಕೆ ನಿಂತ್ಕೊ.
ನಮ್ಮ ಭಾವ ಏನು ಮಾಡ್ತಾ ಇದ್ದಾರೆ, ದೇವ್ರು ಬರುತ್ತಲ್ವ ಸಂಜೆಗೆ ಒಂದು 5 ಗಂಟೆಗೆಲ್ಲ ದೇವ್ರು ಬರುತ್ತೆ ಅಂತ ಹೇಳ್ಬಿಟ್ಟು ತೆಂಗಿನಕಾಯಿ ಎಲ್ಲ ಪೂಜೆಗೆಲ್ಲ ತುಂಬ ತೆಂಗಿನಕಾಯಿ ಬೇಕಾಗಿರುತ್ತಲ್ವ ಅಡುಗೆಗೆ ಪೂಜೆಗೆ ಎಲ್ಲ. ಹಾಗೆ ತುಂಬ ಬಿಸಿಲಿತ್ತು. ಏನು ಮಾಡ್ತಾ ಇದ್ದಾರೆ, ಅವ್ರದ್ದು ಒಂದು ಮಾವಿನ ಮರ ಇದೆ, ಮಾವಿನ ಮರದ ಕೆಳಗಡೆ ತೆಂಗಿನಕಾಯಿ ಎಲ್ಲ ಬಿಡಿಸ್ತಾ ಇದ್ದಾರೆ ಸಿಪ್ಪೆನ.
Yashi.
ಇದು ಆ ದಿನ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಇತ್ತು. ನಮ್ಮ ಭಾವರ ಅಮ್ಮ ನೋಡಿ ಬಂದು ಮೇಕೆಗೆಲ್ಲ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. 4ರಿಂದ 4:30ಗೆಲ್ಲ ಪೂಜೆ ಎಲ್ಲ ಇಟ್ಕೊಂಡಿದ್ರು. ಮರಿ ಕಡಿಬೇಕು, ಮೇಕೆನ ಕಡಿಬೇಕು ಅಂದರೆ 4 ಗಂಟೆಗೇನೆ ಮೇಕೆ ಕಡಿಬೇಕಾಗತ್ತೆ. ಮೇಕೆ ಎಲ್ಲ ಕಡಿದು ನೋಡಿ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಪೀಸ್ ಎಲ್ಲ ಮಾಡಿಕೊಂಡು ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದಾರೆ. 12ರಿಂದ 12:30ಗೆ ಊಟಕ್ಕೆಲ್ಲ ಬರೋ ನೆಂಟರಿಗೆಲ್ಲ ಆಗಿರ್ಬೋದು, ಊರ ಜನಕ್ಕೆಲ್ಲ ಆಗಿರ್ಬೋದು ಹೇಳಿದರು. ಲಾಸ್ಟಲ್ಲಿ ಬಂದು ಮಕ್ಕಳೆಲ್ಲ ಚೆನ್ನಾಗಿ ರೆಡಿಯಾಗಿ ರೀಲ್ಸ್ ಎಲ್ಲ ಮಾಡ್ಕೋತಾ ಇದ್ರು. ಜೊತೆಲಿ ನನ್ನ ಮಗಳು ಇದ್ದಾಳೆ, ನಮ್ಮ ಅಕ್ಕನ ಮಗಳು ಚಿಕ್ಕವಳು ಸೇರಿಕೊಂಡು ಅವರಿಬ್ಬರು ತುಂಬ ಕ್ಲೋಸ್ ಆಗಿರ್ತಾರೆ. ಊರಿಗೆ ಬಂದರೆ ತುಂಬ ಚೆನ್ನಾಗಿ ರೀಲ್ಸ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು.
ಜಗಳ ಬಂದರೆ ಚೆನ್ನಾಗಿ ಜಗಳ ಆಡ್ತಾರೆ. ಜೊತೆಗೆ ರೀಲ್ಸ್ ಕೂಡ ಇಬ್ಬರು ಜೊತೆನಲ್ಲಿ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಊಟ ಎಲ್ಲ ಮುಗಿಸಿ ಗೆಸ್ಟೆಲ್ಲ ಹೊರಟರು, ಊರು ಜನ ಎಲ್ಲ ಹೊರಟರು. ಅದಾದಮೇಲೆ ನಾವು ದೇವ್ರನ್ನ ಮತ್ತೆ ಕಳಿಸೋದಾಗಿತ್ತು. ದೇವರೆಲ್ಲ ಮೆರವಣಿಗೆ ಎಲ್ಲ ಮಾಡಿಸಿ, ಸೋಮ ಎಲ್ಲ ಕುಣಿಸಿ ಆಮೇಲೆ ದೇವ್ರನ್ನ ಕಳಿಸಿದಾಗಿತ್ತು. ತುಂಬಾ ಚೆನ್ನಾಗಿತ್ತು. ತುಂಬ ನೆಂಟರು ಬಂದಿದ್ದರು, ಊರು ಜನ ಎಲ್ಲ ಬಂದಿದ್ದರು. ದೇವ್ರನ್ನ ಕಳಿಸ್ಬೇಕಾದ್ರೆ ನಿಜವಾಗ್ಲೂ ಎಷ್ಟು ಎಮೋಷ್ನಲ್ ಆಗ್ತಾಯಿತ್ತು ಅಂದರೆ, ಒಂಥರ ಒಂದು ಮದುವೆ ಮಾಡಿ ಹುಡುಗಿನ ಹೆಂಗೆ ಗಂಡನ ಮನೆಗೆ ಕಳಿಸ್ತೀವೋ ಅದೇ ಥರ ಫೀಲ್ ಬರ್ತಾಯಿತ್ತು ಅಂತಲೇ ಹೇಳ್ಬೋದು. ಒಂಥರ ಅಳು ಬರ್ತಾಯಿತ್ತು ಖುಷಿಗೆ. 2 ದಿನ ನಮ್ಮ ಮನೆಯಲ್ಲಿ, ಒಂದು ರಾತ್ರಿ ನಮ್ಮ ಮನೆಯಲ್ಲಿ ದೇವ್ರು ಕೂತ್ಕೊಂಡು ನಾಳೆ ಸಂಜೆಗೆ ಹೋಗ್ತಾ ಇರೋದು. ಒಂಥರ 2 ದಿನ ಆದಂಗೆ ಆಯ್ತಲ್ವ ಲೆಕ್ಕ. ತುಂಬ ಜನ ಬಂದಿದ್ದರು ದೇವ್ರನ್ನ ಕಳಿಸ್ಬೇಕಾದ್ರೆ. ಫೈನಲಿ ಊರೊಳಗಡೆ ಎಲ್ಲ ದೇವ್ರನ್ನ ಮೆರವಣಿಗೆ ಮಾಡಿಸಿ ಗಾಡಿನಲ್ಲಿ ಕೂರಿಸ್ಬೇಕಾದ್ರಂತೂ ನಿಜವಾಗ್ಲೂ ಎಷ್ಟು ದುಃಖ ಆಗ್ತಾಯಿತ್ತು ಗೊತ್ತಾ. ಇದಾಗಿತ್ತು ಗೈಸ್ ನಮ್ಮ ಅಕ್ಕನ ಮನೆ ಮುಳ್ಕಟ್ಟಮ್ಮ ಬಂದಿದ್ದು. ಈ ಒಂದು ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.